ಇದೇ ಆಗಸ್ಟ್ 15ರಂದು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಲಕ್ಕನಾಯಕನ ಕೊಪ್ಪ ಗ್ರಾಮದಲ್ಲಿ ಮಧ್ಯಾಹ್ನ 3 ಗಂಟೆಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜಯಂತ್ಯೋತ್ಸವ, ಸ್ವಾತಂತ್ರ್ಯೋತ್ಸವ ಪ್ರಯುಕ್ತ ಹಾಲುಮತ ಧರ್ಮದ ಜಾಗೃತಿ ಸಭೆ ಅಥವಾ ಸಮಾವೇಶ ಜರುಗಲಿದ್ದು, ಈ ಸಮಾವೇಶದಲ್ಲಿ ನಾನು ಭಾಗವಹಿಸಲಿದ್ದು, ಹಾಲುಮತ ಧರ್ಮದ ಇತಿಹಾಸದ ಕುರಿತು ನಾನು ಮಾತನಾಡುತ್ತಿದ್ದು, ಈ ಒಂದು ಮಹತ್ವದ ಸಮಾವೇಶದಲ್ಲಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಅಥವಾ ಅಕ್ಕಪಕ್ಕದ ಎಲ್ಲ ತಾಲೂಕಿನ ಜನರು ಭಾಗವಹಿಸಿ ಹಾಲುಮತ ಧರ್ಮದ ಕುರಿತು ತಿಳಿದುಕೊಳ್ಳಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ಜೈ ಹಾಲುಮತ.